ಜಯ ಶ್ರೀಕೃಷ್ಣ ಮಿತ್ರರೇ, ಗರ್ಭಗೀತೆ ಇದು ಒಂದು ಬಹಳ ವಿಶಿಷ್ಟವಾದ ಪಾಠವಾಗಿದೆ. ಶ್ರೀಮದ್ ಭಗವದ್ಗೀತೆಯಲ್ಲಿ 18 ಅಧ್ಯಾಯಗಳಿದ್ದು ಒಟ್ಟು 700 ಶ್ಲೋಕಗಳಿವೆ ಮತ್ತು ಗರ್ಭಗೀತೆ ಶ್ರೀಮದ್ ಭಗವದ್ಗೀತೆಯ ಒಂದು ಭಾಗವಾಗಿದೆ. ಹೇಗೆ ದೇವಾಲಯದ ಗರ್ಭಗೃಹದಲ್ಲಿ ದೇವರು ವಾಸಿಸುತ್ತಾರೋ ಅದೇ ರೀತಿ ಭಗವದ್ಗೀತೆಯ ಮುಖ್ಯ ಜ್ಞಾನವು ಗರ್ಭಗೀತೆಯಲ್ಲಿ ಅಡಗಿದೆ. ಗರ್ಭಗೀತೆಯಲ್ಲಿ ಜೀವಿಯ ಜನನ ಮತ್ತು ಮರಣದ ಸಂಪೂರ್ಣ ಜ್ಞಾನ ಅಡಕವಾಗಿದೆ. ತನ್ನ ಪರಮ ಕಲ್ಯಾಣಕ್ಕಾಗಿ ಪ್ರತಿಯೊಬ್ಬ ಮನುಷ್ಯನೂ ಇದನ್ನು ಕೇಳಲೇಬೇಕು. ಭಗವಾನ್ ಶ್ರೀಕೃಷ್ಣನ ವಚನವಿದು. ಯಾವ ಪ್ರಾಣಿಯೂ ಈ ಗರ್ಭಗೀತೆಯನ್ನು ಸದ್ಭಾವನೆಯಿಂದ ವಿಚಾರ ಮತ್ತು ಮನನ ಮಾಡುತ್ತಾನೋ ಅವನು ಮತ್ತೆ ಎಂದಿಗೂ ಗರ್ಭವಾಸಕ್ಕೆ ಬರುವುದಿಲ್ಲ. ಅವನಿಗೆ ಜೀವನ ಮರಣದ ಚಕ್ರದಿಂದ ಮುಕ್ತಿ ಸಿಗುತ್ತದೆ ಮತ್ತು ಅಂತಹ ಪವಿತ್ರ ಆತ್ಮಕ್ಕೆ ಭಗವಂತನ ಶ್ರೀ ಚರಣಗಳಲ್ಲಿ ಸ್ಥಾನ ಸಿಗುತ್ತದೆ. ಆದ್ದರಿಂದ ನಾವೆಲ್ಲರೂ ಗರ್ಭಗೀತೆಯನ್ನು ಅನುಸರಿಸಲೇಬೇಕು. ಗರ್ಭಾವಸ್ಥೆಯಲ್ಲಿ ತಾಯಿಯು ಸಂತಾನದ ಭಾಗ್ಯವನ್ನು ನಿರ್ಮಿಸುತ್ತಾಳೆ. ಆದ್ದರಿಂದ ಗರ್ಭಿಣಿ ಸ್ತ್ರೀಯು ಗರ್ಭಗೀತೆಯನ್ನು ಪ್ರತಿದಿನ ಕೇಳಿ ಸರಿಯಾದ ಚಿಂತನೆ ಮತ್ತು ಮನನದಿಂದ ಅದನ್ನು ಅಳವಡಿಸಿಕೊಂಡರೆ ಗರ್ಭಾವಸ್ಥೆಯಲ್ಲಿ ಬರುವ ವಿವಿಧ ಸಮಸ್ಯೆಗಳು ಮತ್ತು ಅಡೆತಡೆಗಳನ್ನು ಸುಲಭವಾಗಿ ದಾಟುತ್ತಾಳೆ ಎಂದು ನಂಬಲಾಗಿದೆ. ಅವಳ ಗರ್ಭಸ್ಥ ಶಿಶುವು ಶ್ರೇಷ್ಠ ಬುದ್ಧಿ, ಶ್ರೇಷ್ಠ ಆಚರಣೆ ಮತ್ತು ಶುಭ ಸಂಸ್ಕಾರಗಳನ್ನು ಗ್ರಹಿಸುತ್ತದೆ. ಹುಟ್ಟಿದ ನಂತರ ಅದು ಆದರ್ಶ ಜೀವನವನ್ನು ನಡೆಸುತ್ತದೆ. ಹೀಗೆ ಗರ್ಭಾವಸ್ಥೆಯಲ್ಲಿ ಗರ್ಭಗೀತೆಯನ್ನು ಪ್ರತಿದಿನ ಓದುವುದರಿಂದ ಅಥವಾ ಕೇಳುವುದರಿಂದ ಒಂದು ಶ್ರೇಷ್ಠ ಮತ್ತು ಸಂಸ್ಕಾರಿ ಸಂತಾನದ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಮಿತ್ರರೇ, ಈ ಮುಖ್ಯ ಗ್ರಂಥದ ಪಾಠವನ್ನು ಶ್ರದ್ಧಾಪೂರ್ವಕವಾಗಿ ಪ್ರಾರಂಭಿಸೋಣ. ಗರ್ಭಗೀತೆ ಭಗವಾನ್ ಶ್ರೀ ಕೃಷ್ಣ ಮತ್ತು ಧನುರ್ಧರ ಅರ್ಜುನನ ನಡುವಿನ ಒಂದು ದಿವ್ಯ ಸಂಭಾಷಣೆಯಾಗಿದೆ. ಇದರಲ್ಲಿ ಅರ್ಜುನನು ಕುತೂಹಲದಿಂದ ಭಗವಾನ್ ಶ್ರೀಕೃಷ್ಣನಿಗೆ ಪ್ರಶ್ನೆಗಳನ್ನು ಕೇಳುತ್ತಾನೆ ಮತ್ತು ಭಗವಾನ್ ಶ್ರೀಕೃಷ್ಣನು ಸಂಪೂರ್ಣ ಸೃಷ್ಟಿಯ ಪ್ರತಿಯೊಂದು ಪ್ರಾಣಿಯ ಕಲ್ಯಾಣಕ್ಕಾಗಿ ಅರ್ಜುನನ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಿಸುವ ಮೂಲಕ ಅವನ ಕುತೂಹಲವನ್ನು ಶಾಂತಗೊಳಿಸುತ್ತಾನೆ. ಅರ್ಜುನನು ಕೇಳುತ್ತಾನೆ, ಹೇ ಮಧುಸೂದನ, ದಯವಿಟ್ಟು ನನಗೆ ತಿಳಿಸಿ, ಪ್ರಾಣಿಯು ಗರ್ಭಯೋನಿಗೆ ಬರುವಾಗ ಯಾವ ಗುಣ ದೋಷದಿಂದ ಬರುತ್ತಾನೆ? ಪ್ರಾಣಿಯು ಹುಟ್ಟುವ ಮೊದಲು ಗರ್ಭದಲ್ಲಿ ಕಷ್ಟಪಡುತ್ತದೆ ಮತ್ತು ಹುಟ್ಟುವ ಸಮಯದಲ್ಲಿಯೂ ಅಸಹನೀಯ ನೋವನ್ನು ಅನುಭವಿಸುತ್ತದೆ. ಇದರ ನಂತರವೂ ಸಂಪೂರ್ಣ ಜೀವನದಲ್ಲಿ ಅದು ರೋಗ ಮತ್ತು ನೋವಿನಿಂದ ದುಃಖ ಪಡುತ್ತದೆ. ಮುಪ್ಪಿನಲ್ಲಿ ಅನೇಕ ರೋಗಗಳು ಅದನ್ನು ಸುತ್ತುವರಿಯುತ್ತವೆ ಮತ್ತು ಅದು ಸಾಯುತ್ತದೆ. ಆದ್ದರಿಂದ ಹೇ ಭಗವಾನ್, ದಯವಿಟ್ಟು ನನಗೆ ತಿಳಿಸಿ, ಯಾವ ಕಾರ್ಯಗಳಿಂದ ಮನುಷ್ಯನು ಜನನ ಮರಣದ ದುಃಖಗಳಿಂದ ಪಾರಾಗಬಹುದು? ಇದನ್ನು ಕೇಳಿ ಭಗವಾನ್ ಮಧುಸೂದನ ನಗುತ್ತಾ ಹೇಳಿದರು, ಹೇ ಶ್ರೇಷ್ಠ ಧನುರ್ಧಾರಿ ಅರ್ಜುನ, ಜನನ ಮರಣದ ಬಂಧನವು ಸಂಸಾರದಲ್ಲಿ ಕ್ರಿಯಾಶೀಲವಾಗಿರುವ ಪ್ರಾಣಿಗಳ ನಿಯತಿಯಾಗಿದೆ. ಸಂಸಾರದಲ್ಲಿ ನಶ್ವರವಾದ ವಸ್ತುಗಳನ್ನು ಪ್ರೀತಿಸುವ ಪ್ರಾಣಿಗಳು ಸಂಸಾರದ ನಶ್ವರ ವಸ್ತುಗಳನ್ನು ಬಯಸುತ್ತವೆ. ಈ ವಸ್ತು ನನಗೆ ಸಿಕ್ಕಿದೆ ಮತ್ತು ಅದನ್ನು ನಾನು ಪಡೆಯುತ್ತೇನೆ ಎಂಬ ಚಿಂತೆ ಈ ಪ್ರಾಣಿಯ ಮನಸ್ಸಿನಿಂದ ದೂರವಾಗುವುದಿಲ್ಲ.
ಎಂಟು ಪ್ರಹರವೂ ಅದು ಮಾಯೆಯನ್ನೇ ಬಯಸುತ್ತದೆ. ಈ ಮೃತ್ಯುಲೋಕದಲ್ಲಿ ಜನಿಸಿದ ನಂತರ ಪ್ರತಿಯೊಂದು ಜೀವಾತ್ಮವು ಈ ಸಂಸಾರದ ಮಾಯೆಯಿಂದ ಪ್ರೇರಿತವಾಗಿ ಭೌತಿಕ ಸಂಪನ್ಮೂಲಗಳ ಬಂಧನಗಳಿಗೆ ಸಿಕ್ಕಿ ಹಾಕಿಕೊಳ್ಳುತ್ತದೆ. ತನ್ನ ಮುಖ್ಯ ಉದ್ದೇಶವಾದ ಕೇವಲ ದೇವರ ಪ್ರಾಪ್ತಿಯನ್ನು ಮರೆತು ಕುಟುಂಬ, ಪುತ್ರಪುತ್ರಿ, ಸಂಬಂಧಿಕರು ಇತ್ಯಾದಿಗಳ ಮೋಹದಲ್ಲಿ ಸಿಕ್ಕಿ ಹಾಕಿಕೊಂಡು ಉಳಿದು ಬಿಡುತ್ತದೆ. ಜನನದಿಂದ ಮರಣದವರೆಗೆ ಇವೆಲ್ಲವುಗಳಲ್ಲಿ ಸಿಕ್ಕಿ ಹಾಕಿಕೊಂಡ ನಂತರ ಜೀವಿಯ ಅಂತಿಮ ಸಮಯ ಬಂದಾಗ ಅದು ತನ್ನ ಅಪೂರ್ಣ ಆಸೆಗಳ ಬಗ್ಗೆಯೇ ಯೋಚಿಸುತ್ತಾ ಪ್ರಾಣವನ್ನು ತ್ಯಜಿಸುತ್ತದೆ. ಇದಕ್ಕೆ ಕಾರಣವೇನೆಂದರೆ ಮಾನವ ಜನಾಂಗವು ಎಂದಿಗೂ ಸಂತೃಪ್ತವಾಗುವುದಿಲ್ಲ. ಅದು ಯಾವಾಗಲೂ ಇನ್ನೇನನ್ನೋ ಬಯಸುತ್ತದೆ. ಇದೇ ಕಾರಣದಿಂದ ಮನುಷ್ಯನು ಪದೇ ಪದೇ ಹುಟ್ಟುತ್ತಾನೆ ಮತ್ತು ಸಾಯುತ್ತಾನೆ ಮತ್ತು ಈ ಚಕ್ರ ನಿರಂತರವಾಗಿ ನಡೆಯುತ್ತಲೇ ಇರುತ್ತದೆ. ಮನುಷ್ಯನು ಸಂಸಾರದ ಸಂಪತ್ತನ್ನು ಪಡೆಯಲು ಆಸೆ ಪಡುತ್ತಾನೆ, ಆದರೆ ದೇವರ ಭಕ್ತಿಯಿಂದ ವಿಮುಖನಾಗುತ್ತಾನೆ. ಆದ್ದರಿಂದ ಅವನು ಪದೇ ಪದೇ ಅನೇಕ ಯೋನಿಗಳಲ್ಲಿ ಹುಟ್ಟಿ ಜೀವನ ಮರಣದ ಗರ್ಭದ ದುಃಖವನ್ನು ಅನುಭವಿಸುತ್ತಾನೆ. ಆಗ ಅರ್ಜುನನು ಕೇಳುತ್ತಾನೆ, ಹೇ ಮಾಧವ, ಸಂಸಾರದ ಮೋಹಮಾಯೆಯಿಂದ ಮುಕ್ತಿ ಪಡೆಯುವುದು ಬಹಳ ಕಷ್ಟ. ದೊಡ್ಡ ದೊಡ್ಡ ಋಷಿಮುನಿಗಳು ಇದರಿಂದ ಪಾರಾಗಲು ಸಾಧ್ಯವಾಗಲಿಲ್ಲ. ಸಾಮಾನ್ಯ ಮನುಷ್ಯನ ಮಾತೇನು? ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಇವು ಐದು ಶತ್ರುಗಳು. ಇದರಿಂದ ಮಾನವನು ಹಗಲು ರಾತ್ರಿ ಹೋರಾಡುತ್ತಲೇ ಇರುತ್ತಾನೆ. ದಯವಿಟ್ಟು ತಿಳಿಸಿ, ಸಾಮಾನ್ಯ ಮನುಷ್ಯನು ಇವುಗಳಿಂದ ಮುಕ್ತಿ ಪಡೆದು ತನ್ನ ಮನಸ್ಸನ್ನು ಪ್ರಭುವಿನ ಭಕ್ತಿಯ ಕಡೆಗೆ ತಿರುಗಿಸಬಹುದು. ಯಾಕೆಂದರೆ ಈ ಮನಸ್ಸು ಮದಮತ್ತ ಆನೆಯಂತೆ, ಅದು ಎಂದಿಗೂ ಸ್ಥಿರವಾಗಿರುವುದಿಲ್ಲ. ಇದರ ವೇಗವು ವಾಯುವಿನ ವೇಗಕ್ಕಿಂತಲೂ ಹೆಚ್ಚು ತೀವ್ರವಾಗಿದೆ. ಹೇ ಜನಾರ್ದನ, ಈ ಮದಮತ್ತ ಆನೆಯನ್ನು ಹೇಗೆ ವಶಪಡಿಸಿಕೊಳ್ಳಬಹುದು? ಅಂದರೆ ಮನಸ್ಸನ್ನು ಭಕ್ತಿಯಲ್ಲಿ ತೊಡಗಿಸಲು ಮನುಷ್ಯನು ಯಾವ ಪ್ರಯತ್ನಗಳನ್ನು ಮಾಡಬೇಕು? ಶ್ರೀ ಭಗವಾನ್ ಹೇಳುತ್ತಾರೆ, ಹೇ ಕೌಂತೇಯ, ಈ ಮನಸ್ಸು ಖಂಡಿತವಾಗಿಯೂ ಆನೆಯಂತೆ ಮತ್ತು ತೃಷೆಯೇ ಇದನ ಶಕ್ತಿ. ಮನಸ್ಸು ಇಂದ್ರಿಯಗಳ ವಶದಲ್ಲಿದೆ. ಹೇಗೆ ಮದಮತ್ತ ಆನೆಯನ್ನು ವಶಪಡಿಸಿಕೊಳ್ಳಲು ಮಾವತಿಗನು ಅಂಕುಶವನ್ನು ಉಪಯೋಗಿಸುತ್ತಾನೋ, ಅದೇ ರೀತಿ ಮನಸ್ಸನ್ನು ನಿಯಂತ್ರಿಸಲು ಜ್ಞಾನರೂಪಿ ಅಂಕುಶದ ಉಪಯೋಗ ಅವಶ್ಯಕವಾಗಿದೆ. ಭಕ್ತಿ ಮತ್ತು ಜ್ಞಾನವು ಅಭ್ಯಾಸ ಮಾಡುವುದರಿಂದಲೇ ಪ್ರಾಪ್ತಿಯಾಗುತ್ತದೆ. ಅಹಂಕಾರ ಮಾಡುವುದರಿಂದ ಜೀವನ ನರಕದಂತಾಗುತ್ತದೆ. ಅವನ ಮನಸ್ಸು ಯಾವಾಗಲೂ ವ್ಯಾಕುಲವಾಗಿರುತ್ತದೆ ಮತ್ತು ಎಂದಿಗೂ ಶಾಂತವಾಗಿರುವುದಿಲ್ಲ. ಆಗ ಅರ್ಜುನನು ಮತ್ತೆ ಕೇಳುತ್ತಾನೆ, ಹೇ ಜನಾರ್ದನ, ಕೆಲವು ಪ್ರಾಣಿಗಳು ನಿಮ್ಮ ಭಕ್ತಿ ಮಾಡಲು ಕಾಡುಗಳಿಗೆ ಮತ್ತು ಅರಣ್ಯಗಳಿಗೆ ಹೋಗಿ ರಮಿಸುತ್ತವೆ ಮತ್ತು ಕೆಲವು ಸಂಸಾರದ ಮೋಹ ಮಾಯೆಯನ್ನು ಬಿಟ್ಟು ಜಗತ್ತಿನಾದ್ಯಂತ ಅಲೆಯಾಟ ತಿರುಗಾಡುತ್ತವೆ. ಆದ್ದರಿಂದ ಹೇ ಪ್ರಭು, ನಿಮ್ಮ ಭಕ್ತಿಯನ್ನು ಹೇಗೆ ಪಡೆಯಬಹುದು? ಇದರ ಬಗ್ಗೆ ಹೇಗೆ ತಿಳಿಯಬಹುದು? ಭಗವಾನ್ ಹೇಳಿದರು, ಹೇ ಅರ್ಜುನ, ನನ್ನನ್ನು ಹುಡುಕಲು ಕಾಡುಗಳಲ್ಲಿ ತಿರುಗುವ ಪ್ರಾಣಿಗಳು ಸನ್ಯಾಸಿಗಳು ಅಥವಾ ವೈರಾಗಿಗಳು ಎಂದು ಕರೆಯಲ್ಪಡುತ್ತಾರೆ. ಅವರು ತಲೆಯ ಮೇಲೆ ಜಟೆಯನ್ನು ಕಟ್ಟುತ್ತಾರೆ ಮತ್ತು ದೇಹಕ್ಕೆ ಭಸ್ಮವನ್ನು ಹಚ್ಚಿಕೊಳ್ಳುತ್ತಾರೆ. ಆದರೂ ಅವರಿಗೆ ನನ್ನ ದರ್ಶನವೂ ಪಡೆಯಲಾಗುವುದಿಲ್ಲ.
ಅವರಿಗೆ ನನ್ನ ದರ್ಶನವು ದುರ್ಲಭವಾಗಿದೆ, ಯಾಕೆಂದರೆ ಅವರಲ್ಲಿ ಭಕ್ತಿ ಮತ್ತು ಪ್ರೇಮವಿಲ್ಲ, ಅವರು ಅಹಂಕಾರದಲ್ಲಿ ಮುಳುಗಿದ್ದಾರೆ. ತಪಸ್ಸು ಅಥವಾ ವೈರಾಗ್ಯದ ಅಹಂಕಾರವು ನನ್ನ ಭಕ್ತಿಯನ್ನು ಪಡೆಯಲು ಅಡ್ಡಿಯಾಗುತ್ತದೆ. ಶುದ್ಧ ಮನಸ್ಸಿನಿಂದ ಭಕ್ತಿ ಮಾಡುವ ನಿರಂತರ ಅಭ್ಯಾಸಿಗಳು ಯಾರು ಕಾಮ, ಕ್ರೋಧ, ಮೋಹ, ಲೋಭ ಮತ್ತು ಅಹಂಕಾರದಿಂದ ದೂರವಿರುತ್ತಾರೋ ಅವರಿಗೆ ಮಾತ್ರ ನಾನು ದರ್ಶನ ನೀಡುತ್ತೇನೆ. ಆಗ ಅರ್ಜುನನು ಕೇಳುತ್ತಾನೆ, ಹೇ ಮಧುಸೂದನ, ಮನುಷ್ಯನು ಈ ಐದು ವಿಕಾರಗಳಿಂದ ಗ್ರಸ್ತನಾಗಿ ತನ್ನ ಸಂಸಾರಿಕ ಜೀವನವನ್ನು ನಾಶಪಡಿಸಿಕೊಳ್ಳುತ್ತಾನೆ. ಹೇ ಮಾಧವ, ಯಾವ ಪಾಪದ ಕಾರಣದಿಂದ ಯಾರಾದರೂ ಹೆಂಡತಿಯು ಅಲ್ಪಾಯುಷ್ಯದಲ್ಲಿ ಸಾಯುತ್ತಾಳೆ, ತಂದೆ ಜೀವಂತವಿದ್ದಾಗಲೇ ಮಗನು ಸಾಯುತ್ತಾನೆ ಮತ್ತು ಯಾವ ಪಾಪದ ಕಾರಣದಿಂದ ವ್ಯಕ್ತಿಯು ನಪುಂಸಕನಾಗುತ್ತಾನೆ? ಶ್ರೀಕೃಷ್ಣ ಉತ್ತರಿಸುತ್ತಾರೆ, ಹೇ ಅರ್ಜುನ, ಯಾವ ವ್ಯಕ್ತಿಯು ಇನ್ನೊಬ್ಬರಿಂದ ಸಾಲ ಪಡೆದು ಅದನ್ನು ತೀರಿಸುವುದಿಲ್ಲವೋ ಆ ಪಾಪಕರ್ಮದಿಂದ ತನ್ನ ಪತ್ನಿಯನ್ನು ಕಳೆದುಕೊಳ್ಳುತ್ತಾನೆ. ಅದೇ ರೀತಿ ಯಾವನು ಇನ್ನೊಬ್ಬರ ಅಮಾನತ್ತನ್ನು ಹಿಂದಿರುಗಿಸುವುದಿಲ್ಲವೋ ಅವನ ಮಕ್ಕಳು ಸಾಯುತ್ತಾರೆ. ಯಾವನು ಯಾರಿಗಾದರೂ ಸಹಾಯ ಮಾಡುವ ವಚನ ನೀಡಿ ಸಮಯಕ್ಕೆ ಸರಿಯಾಗಿ ಸಹಾಯ ಮಾಡುವುದಿಲ್ಲವೋ ಅವನು ನಪುಂಸಕನಾಗುತ್ತಾನೆ. ಇವೆಲ್ಲವೂ ಬಹಳ ಭಯಂಕರ ಪಾಪಗಳು. ಆಗ ಅರ್ಜುನನು ಕೇಳಿದನು, ಹೇ ಕೃಪಾನಿಧಾನ, ಮನುಷ್ಯನು ಯಾವ ಪಾಪದ ಕಾರಣದಿಂದ ಯಾವಾಗಲೂ ರೋಗಿಯಾಗಿರುತ್ತಾನೆ ಮತ್ತು ಯಾವ ಪಾಪದ ಕಾರಣದಿಂದ ಭಾರ ಹೊರುವ ಕತ್ತೆಯಾಗಿ ಜನಿಸುತ್ತಾನೆ? ಭಾಗ್ಯಹೀನ ಸ್ತ್ರೀ ಹಾಗೂ ಕತ್ತೆಯ ಜನ್ಮ ಪ್ರಾಣಿಗೆ ಯಾವ ಪಾಪಕರ್ಮದ ಕಾರಣದಿಂದ ಸಿಗುತ್ತದೆ? ಮನುಷ್ಯನು ಯಾವ ಕೆಟ್ಟ ಕರ್ಮದ ಫಲವಾಗಿ ಜಘನ್ಯ ಪಶುವಾಗುತ್ತಾನೆ? ಆಗ ಭಗವಾನ್ ಶ್ರೀಕೃಷ್ಣ ಹೇಳುತ್ತಾರೆ, ಹೇ ಧನುರ್ಧಾರಿ, ಯಾವ ಮನುಷ್ಯನು ಕನ್ಯಾ ಅಥವಾ ಸ್ತ್ರೀಯನ್ನು ಮಾರುವ ಕಾರ್ಯ ಮಾಡುತ್ತಾನೋ ಅಥವಾ ಕನ್ಯಾದಾನ ಮಾಡಿ ಅದಕ್ಕೆ ಬೆಲೆ ತೆಗೆದುಕೊಳ್ಳುತ್ತಾನೋ ಅವನು ಯಾವಾಗಲೂ ಭಯಂಕರ ರೋಗಗಳಿಂದ ಪೀಡಿತನಾಗಿರುತ್ತಾನೆ. ಯಾವನು ಕೆಟ್ಟ ಆಹಾರ ಸೇವಿಸುತ್ತಾನೋ ಮತ್ತು ವಿಷಯ ವಿಕಾರಕ್ಕಾಗಿ ಮದ್ಯಪಾನ ಮಾಡುತ್ತಾನೋ ಮತ್ತು ಇತರರನ್ನು ಹಿಂಸಿಸುತ್ತಾನೋ ಅವನು ಕತ್ತೆಯ ಜನ್ಮ ಪಡೆಯುತ್ತಾನೆ. ಯಾವನು ಸುಳ್ಳು ಸಾಕ್ಷಿ ಹೇಳುತ್ತಾನೋ ಅವನು ಭಾಗ್ಯಹೀನ ಸ್ತ್ರೀಯಾಗಿ ಜನಿಸುತ್ತಾನೆ. ಯಾವನು ಆಹಾರವನ್ನು ತಯಾರಿಸಿ ಮೊದಲು ತಾನೇ ತಿಂದು ನಂತರ ದೇವರಿಗೆ ದಾನ ಮಾಡುತ್ತಾನೋ, ಭೋಗವನ್ನು ಅರ್ಪಿಸುತ್ತಾನೋ ಅವನು ಬೆಕ್ಕು ಅಥವಾ ಹಂದಿಯ ಯೋನಿಯಲ್ಲಿ ಜನಿಸುತ್ತಾನೆ. ಆಗ ಅರ್ಜುನನು ಕೇಳಿದನು, ಹೇ ಕೃಪಾನಿಧಾನ, ಈ ಸಂಸಾರದಲ್ಲಿ ನೀವು ಯಾವ ಪ್ರಾಣಿಗಳಿಗೆ ಸೋಣವನ್ನು ನೀಡಿದ್ದೀರಿ, ಅವರು ಯಾವ ಪುಣ್ಯವನ್ನು ಮಾಡಿದ್ದಾರೆ? ಮತ್ತು ಯಾವ ಪ್ರಾಣಿಗಳಿಗೆ ನೀವು ಧನಧಾನ್ಯಗಳನ್ನು ಮತ್ತು ಉತ್ತಮ ವಾಹನಗಳನ್ನು ನೀಡಿದ್ದೀರಿ, ಅವರು ಯಾವ ಪುಣ್ಯಗಳನ್ನು ಮಾಡಿದ್ದಾರೆ? ಈ ಸಂಸಾರದಲ್ಲಿ ನೀವು ಕೆಲವರನ್ನು ಅಷ್ಟು ಸುಂದರವಾಗಿಯೂ, ಕೆಲವರನ್ನು ಅಷ್ಟು ವಿಕಾರವಾಗಿಯೂ, ಕೆಲವರನ್ನು ಧನವಂತನಾಗಿಯೂ, ಕೆಲವರನ್ನು ಬಡವನಾಗಿಯೂ ಮಾಡಿದ್ದೀರಿ, ಇದೇಕೆ? ಶ್ರೀ ಭಗವಾನ್ ಹೇಳಿದರು, ಹೇ ಧನಂಜಯ, ಯಾವನು ಉತ್ತಮ ರೀತಿಯಲ್ಲಿ ಯೋಗ್ಯ ಪಾತ್ರನಿಗೆ ಸೋಣಗ ದಾನ ಮಾಡುತ್ತಾನೋ ಅವನು ಉತ್ತಮ ವಾಹನ ಮತ್ತು ಧನಧಾನ್ಯಗಳನ್ನು ಪಡೆಯುತ್ತಾನೆ. ಯಾರು ದೇವರನ್ನು ಸಾಕ್ಷಿಯಾಗಿಟ್ಟುಕೊಂಡು ಕನ್ಯಾದಾನ ಮಾಡುತ್ತಾರೋ ಅವರು ಉತ್ತಮ ಪುರುಷನಾಗಿ ಜನಿಸುತ್ತಾರೆ. ಹೇ ಅರ್ಜುನ, ಯಾವ ಪ್ರಾಣಿಗಳು ಅನ್ನದಾನ ಮಾಡಿರುತ್ತಾರೆ ಅವರ ರೂಪ ಸುಂದರವಾಗಿರುತ್ತದೆ ಮತ್ತು ಯಾರು ವಿದ್ಯೆಯನ್ನು ದಾನ ಮಾಡಿರುತ್ತಾರೆ ಅವರು ವಿದ್ವಾಂಸರಾಗಿ ಜನಿಸುತ್ತಾರೆ.
ಯಾರು ಸಂತರ ಸೇವೆ ಮಾಡುತ್ತಾರೋ ಅವರು ಧನವಂತರಾಗಿ ಮತ್ತು ಪುತ್ರವಂತರಾಗಿರುತ್ತಾರೆ. ಅರ್ಜುನನು ಕೇಳಿದನು, ಹೇ ಮಧುಸೂದನ, ಮನುಷ್ಯನು ಧನ, ಮತ್ತು ಸಂಸಾರಿಕ ಸುಖಗಳ ಬಗ್ಗೆ ಇಷ್ಟು ಮೋಹವೇಕೆ ಇಟ್ಟುಕೊಳ್ಳುತ್ತಾನೆ? ಆಗ ಭಗವಾನ್ ಶ್ರೀಕೃಷ್ಣ ಹೇಳಿದರು, ಹೇ ಕೌಂತೇಯ, ಪ್ರಾಣಿಯು ನನ್ನ ಕೃಪೆಯಿಂದ ವಂಚಿತನಾದಾಗ ಅದು ಸಂಸಾರದ ಬಂಧನಗಳ ಮೋಹಕ್ಕೆ ಆಸಕ್ತನಾಗುತ್ತದೆ. ಅದು ಧನದೌಲತ್ತು ಇತ್ಯಾದಿಗಳ ಬಗ್ಗೆ ಮೋಹವನ್ನು ಇಟ್ಟುಕೊಳ್ಳುತ್ತದೆ. ಸಂಸಾರದ ಎಲ್ಲಾ ಬಂಧನಗಳು ನಾಶವಾನವಾಗಿವೆ. ಇದನ್ನು ತಿಳಿದುಕೊಂಡು ವಿವೇಕಿ ಪ್ರಾಣಿಯು ಇವುಗಳಿಂದ ದೂರವಿರುತ್ತದೆ. ಅದು ಲಾಭ, ನಷ್ಟ, ಜೀವನ, ಮರಣ, ಯಶಸ್ಸು, ಅಪಯಶಸ್ಸು ಹಾಗೂ ಮಾನಸಮ್ಮಾನ ಎಲ್ಲವೂ ದೇವರ ಅಧೀನದಲ್ಲಿದೆ ಎಂದು ತಿಳಿಯುತ್ತದೆ. ಸಂಸಾರದಲ್ಲಿ ಸಂಭವಿಸುವ ಪ್ರತಿಯೊಂದು ಘಟನೆಯೂ ಪರಮಾತ್ಮನ ಇಚ್ಛೆಯಿಂದಲೇ ಸಂಭವಿಸುತ್ತದೆ. ಇದೇ ಕಾರಣದಿಂದ ವಿವೇಕಿ ಜನರು ದುಃಖ ಅಥವಾ ಸುಖ ಯಾವುದೇ ಪರಿಸ್ಥಿತಿಯಲ್ಲಿಯೂ ಸಮಾನ ಭಾವದಿಂದ ಇರುತ್ತಾರೆ. ಯಾವ ವ್ಯಕ್ತಿಯು ಸಂಸಾರಿಕ ಮೋಹವನ್ನು ತ್ಯಜಿಸಿ ಪವಿತ್ರ ಸ್ಥಳಗಳ ದರ್ಶನ ಮಾಡಿ ನನ್ನ ನಿಷ್ಕಾಮ ಭಕ್ತಿಯನ್ನು ಮಾಡುತ್ತಾನೋ ಅವನು ರಾಜನಂತೆ ಸುಖ ಮತ್ತು ಜ್ಞಾನವನ್ನು ಪಡೆಯುತ್ತಾನೆ. ಈ ಸಂಸಾರದಲ್ಲಿ ಎಲ್ಲಾ ವಸ್ತುಗಳು ನಶ್ವರವಾಗಿವೆ. ಕೇವಲ ನನ್ನ ಭಕ್ತಿ ಮಾತ್ರವೇ ಎಂದಿಗೂ ನಾಶವಾಗದಂಥದ್ದು. ಅರ್ಜುನನು ಕೇಳಿದನು, ಹೇ ಜನಾರ್ದನ, ಮನುಷ್ಯರಲ್ಲಿ ರಕ್ತವಿಕಾರ, ಖಂಡವಾಯು, ಅಂಧತ್ವ ಹಾಗೂ ಅಂಗವೈಕಲ್ಯ ಮುಂತಾದ ಶಾರೀರಿಕ ರೋಗಗಳಿಗೆ ಕಾರಣವೇನು? ಈ ರೋಗಗಳು ಏಕೆ ಬರುತ್ತವೆ? ದಯವಿಟ್ಟು ತಿಳಿಸಿ. ಭಗವಾನ್ ಹೇಳಿದರು, ಹೇ ಅರ್ಜುನ, ಯಾವ ಪ್ರಾಣಿಗಳು ನನ್ನ ಭಕ್ತಿಯಿಂದ ವಿಮುಖರಾಗಿ ಮಾಯೆಯಲ್ಲಿ ಮುಳುಗಿರುತ್ತಾರೋ ಅವರು ಕ್ರೋಧಿಗಳು, ರಕ್ತವಿಕಾರಿಗಳು, ಸೋಮಾರಿಗಳು, ದರಿದ್ರರು, ಶೀಲ ಸಂಯಮರಹಿತರು, ಖಂಡವಾಯು ಮುಂತಾದ ರೋಗಗಳಿಂದ ಗ್ರಸ್ತರಾಗಿರುತ್ತಾರೆ. ಯಾವ ಸ್ತ್ರೀಯೂ ತನ್ನ ಪತಿವ್ರತಾ ಧರ್ಮವನ್ನು ಪಾಲಿಸುವುದಿಲ್ಲವೋ ಅವಳು ಸಂಯಮರಹಿತ ಮತ್ತು ಜ್ಯೋತಿಹೀನತೆಯಂತಹ ವಿಕಾರಗಳಿಂದ ಗ್ರಸ್ತಳಾಗಿರುತ್ತಾಳೆ. ಆಗ ಅರ್ಜುನನು ಹೇಳಿದನು, ಹೇ ಮಧುಸೂದನ, ದಯವಿಟ್ಟು ಗುರುದೀಕ್ಷೆಯ ಬಗ್ಗೆಯೂ ಸ್ವಲ್ಪ ತಿಳಿಸಲು ದಯಮಾಡಿಸಿ. ನನಗೆ ಗುರುವಿನ ಮಹಿಮೆಯ ಬಗ್ಗೆಯೂ ತಿಳಿಸಿ. ಶ್ರೀ ಭಗವಾನ್ ಹೇಳಿದರು, ಹೇ ಧನುರ್ಧಾರಿ ಅರ್ಜುನ, ನಿನ್ನ ಈ ಪ್ರಶ್ನೆ ಸಂಪೂರ್ಣ ಮಾನವಜಾತಿಗೆ ಕಲ್ಯಾಣಕಾರಿಯಾಗಿದೆ. ನೀನು ಧನ್ಯನು ಮತ್ತು ನಿನ್ನ ತಾಯಿ ಧನ್ಯಳು. ಹೇ ಪಾರ್ಥ, ಬ್ರಹ್ಮಚಾರಿ ಮತ್ತು ಸಂಯಮಿ ಪುರುಷ ಯಾರು ದೇವರ ಭಕ್ತಿ ಮತ್ತು ಪರೋಪಕಾರದಲ್ಲಿ ತೊಡಗಿರುತ್ತಾನೋ ಅವನನ್ನೇ ತನ್ನ ಗುರುವಾಗಿ ಮಾಡಿಕೊಳ್ಳಬೇಕು. ಗುರುವಿನ ಮೂಲಕವೇ ದೇವರ ಪ್ರಾಪ್ತಿಯಾಗಲು ಸಾಧ್ಯ, ಇಲ್ಲದಿದ್ದರೆ ಇಲ್ಲ. ಆದ್ದರಿಂದ ತನ್ನ ಗುರುವಿನ ನೋಡಿಕೊಳ್ಳುವಿಕೆಯಲ್ಲಿಯೇ ನನ್ನ ಪೂಜೆಯನ್ನು ಮಾಡಬೇಕು. ಗುರುವಿಗೆ ಅಗೌರವ ತೋರುವ ಮನುಷ್ಯನು ಎಂದಿಗೂ ದೇವರ ಪ್ರಾಪ್ತಿಯನ್ನು ಪಡೆಯಲಾರನು ಹಾಗೂ ಅವನು ಆಜೀವನ ಮೃತ್ಯುಲೋಕದಲ್ಲಿ ಅಲೆಯುತ್ತಲೇ ಇರುತ್ತಾನೆ. ಅಂಥ ವ್ಯಕ್ತಿಯ ಮುಖವನ್ನು ಕೂಡ ನೋಡಬಾರದು. ಗುರುವಿನ ಕೃಪೆಯಿಂದ ವಿಮುಖನಾದ ಪ್ರಾಣಿಯ ಮುಖವನ್ನು ನೋಡುವುದು ಕೂಡ ಪಾಪ. ಹೇ ಅರ್ಜುನ, ಇಡೀ ಸಂಸಾರದ ಗುರು ಜಗನ್ನಾಥ, ವಿದ್ಯೆಯ ಗುರು ಕಾಶಿನಾಥ, ನಾಲ್ಕು ವರ್ಣಗಳ ಗುರು ಬ್ರಾಹ್ಮಣ, ಬ್ರಾಹ್ಮಣನ ಗುರು ಸನ್ಯಾಸಿ. ಸನ್ಯಾಸಿ ಎಂದರೆ ಯಾರು ಎಲ್ಲವನ್ನೂ ತ್ಯಜಿಸಿ ನನ್ನಲ್ಲಿ ಲೀನನಾಗಿರುತ್ತಾನೋ ಅವನು. ಆ ಬ್ರಾಹ್ಮಣನು ಜಗದ್ಗುರು. ಯಾರು ಗುರುವಿನ ಭಕ್ತನೋ ಅವನು ನನ್ನ ಭಕ್ತ.
ಯಾರು ಗೃಹಸ್ಥನಾಗಿ ಗುರುವಿನಿಂದ ವಿಮುಖನಾಗುತ್ತಾನೋ ಅವನು ಚಾಂಡಾಲನಿಗೆ ಸಮಾನ. ಯಾವ ಸ್ಥಳದಲ್ಲಿ ಮದ್ಯದ ಪಾತ್ರೆ ಇರುತ್ತದೋ ಆ ಸ್ಥಳದ ಗಂಗಾಜಲವೂ ಅಪವಿತ್ರವಾಗಿರುತ್ತದೆ. ಅದೇ ರೀತಿ ಗುರುವಿನಿಂದ ವಿಮುಖನಾದ ವ್ಯಕ್ತಿಯ ಭಜನೆಯೂ ಅಪವಿತ್ರವಾಗಿರುತ್ತದೆ. ಅವನ ಎಲ್ಲಾ ಕಾರ್ಯಗಳೂ ನಿಷ್ಫಲ. ಅಂಥ ವ್ಯಕ್ತಿಯು ಕುಕ್ಕರ, ಶೂಕರ, ಗರ್ಧಬ, ಕಾಕ ಈ ಯೋನಿಗಳನ್ನು ಪಡೆಯುತ್ತಾನೆ. ಅವನು ಹೆಬ್ಬಾವಿನಂತೆ ಸೋಮಾರಿತನದಲ್ಲಿ ಮುಳುಗಿ ತಿರಸ್ಕಾರವನ್ನು ಅನುಭವಿಸುತ್ತಾನೆ. ಹೇ ಕೌಂತೇಯ, ಗುರುದೀಕ್ಷೆಯಿಲ್ಲದೆ ಪ್ರಾಣಿಯ ಉದ್ಧಾರ ಸಾಧ್ಯವಿಲ್ಲ. ಯಾರು ಗುರುವಿನ ಸೇವೆ ಮಾಡುತ್ತಾನೋ ಅವನಿಗೆ ಅನೇಕ ಅಶ್ವಮೇಧ ಯಜ್ಞಗಳ ಪುಣ್ಯದ ಫಲ ಸಿಗುತ್ತದೆ. ಹೇ ಅರ್ಜುನ, ಯಾವ ಪ್ರಾಣಿಗಳು ಗರ್ಭಗೀತೆಯಲ್ಲಿ ಅಂಕಿತವಾಗಿರುವ ನಮ್ಮ ಈ ಸಂಭಾಷಣೆಯನ್ನು ಓದುತ್ತಾರೆ ಮತ್ತು ಕೇಳುತ್ತಾರೆ, ಅವರು ಗರ್ಭದ ದುಃಖದಿಂದ ಪಾರಾಗುತ್ತಾರೆ. ಅವರು ನರಕಲೋಕದ 84 ಯೋನಿಗಳಿನ ಜನನ-ಮರಣದ ಚಕ್ರದಿಂದ ಮುಕ್ತರಾಗುತ್ತಾರೆ. ಭಗವಾನ್ ಶ್ರೀಕೃಷ್ಣನ ಮುಖಾರವಿಂದದಿಂದ ಈ ಪ್ರಸಂಗವನ್ನು ಅರ್ಜುನನು ಬಹಳ ಗಮನವಿಟ್ಟು ಕೇಳಿದನು. ಇದೇ ಕಾರಣದಿಂದ ಈ ಪಾಠದ ಹೆಸರು ಗರ್ಭಗೀತೆ. ಈ ಪ್ರಸಂಗವನ್ನು ಓದುವುದರಿಂದ ಮತ್ತು ಕೇಳುವುದರಿಂದ ವ್ಯಕ್ತಿಗೆ ಪುಣ್ಯದ ಫಲ ಸಿಗುತ್ತದೆ ಹಾಗೂ ಆ ವ್ಯಕ್ತಿಯ ಮೇಲೆ ಯಾವಾಗಲೂ ಭಗವಾನ್ ಶ್ರೀಕೃಷ್ಣನ ಕೃಪೆ ಇರುತ್ತದೆ ಮತ್ತು ಅವನ ಎಲ್ಲಾ ಮನೋಕಾಮನೆಗಳು ಪೂರ್ಣಗೊಳ್ಳುವುದರ ಜೊತೆಗೆ ಈ ಜನ್ಮದ ಮತ್ತು ಹಿಂದಿನ ಜನ್ಮದ ಎಲ್ಲಾ ಪಾಪಗಳಿಂದ ಮುಕ್ತಿ ಸಿಗುತ್ತದೆ. ಪ್ರತಿದಿನ ಗರ್ಭಗೀತೆಯನ್ನು ಪಠಿಸುವುದು ಅಥವಾ ಕೇಳುವುದು ಗರ್ಭಿಣಿ ಮಹಿಳೆಗೆ ಅತ್ಯಂತ ಉತ್ತಮ ಎಂದು ಪರಿಗಣಿಸಲಾಗಿದೆ. ಪ್ರತಿಯೊಬ್ಬ ಗರ್ಭಿಣಿ ಮಹಿಳೆಯು ಗರ್ಭಗೀತೆಯನ್ನು ಖಂಡಿತವಾಗಿಯೂ ಪಠಿಸಬೇಕಾಗುತ್ತದೆ. ಇದರಿಂದ ಅವಳ ಸಂತಾನಕ್ಕೆ ಒಳ್ಳೆಯ ವಿಚಾರಗಳು ಮತ್ತು ಸಂಸ್ಕಾರಗಳು ಹೊಂದಿರುತ್ತವೆ. ಮಿತ್ರರೇ, ನಿಮಗೆ ಈ ವಿಡಿಯೋ ಖಂಡಿತವಾಗಿಯೂ ಇಷ್ಟವಾಗಿದೆ ಎಂದು ನಾನು ಆಶಿಸುತ್ತೇನೆ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕಮೆಂಟ್ಸ್ಗಲ್ಲಿ ಜೈ ಶ್ರೀ ರಾಧೇ ಕೃಷ್ಣ ಎಂದು ಬರೆಯಲು ಮರೆಯಬೇಡಿ ಮತ್ತು ಇಂತಹ ಜ್ಞಾನವರ್ಧಕ ವಿಡಿಯೋಗಳನ್ನು ಪಡೆಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಗಂಟೆಯನ್ನು ಒತ್ತಲು ಮರೆಯಬೇಡಿ. ಭಗವಾನ್ ಶ್ರೀಕೃಷ್ಣನು ನಿಮ್ಮನ್ನು ಯಾವಾಗಲೂ ಪ್ರಸನ್ನವಾಗಿಡಲಿ. ಜೈ ಶ್ರೀ ರಾಧೇ ಕೃಷ್ಣ. ರಾಧೇ ರಾಧೇ.